Praise the Lord. ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಎರಡು ಪಾಳೆಯಗಳು ಎಂಬ ವಾಕ್ಯವನ್ನು ನಾವು ಈ ದಿನದಂದು ಧ್ಯಾನಿಸುವವರಾಗಿದ್ದೇವೆ. ಅದಕ್ಕೂ ಮುಂಚೆ ಚಿಕ್ಕ ಪ್ರಾರ್ಥನೆ. ಪ್ರೀತಿ ಸ್ವರೂಪನಾಗಿರುವ ತಂದೆಯಾದ ದೇವರೇ, ನಿಮಗೆ ಕೋಟಿ ಕೋಟಿ ಸ್ತೋತ್ರ. ಎರಡು ಪಾಳೆಯಗಳು ಎಂಬ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಮಕ್ಕಳ ಸಂಗಡ ನೀನು ಮಾತಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀವಿ ನನ್ನ ದಿವ್ಯ ತಂದೆ, ಆಮೇಲೆ. ಎರಡು ಪಾಳೆಯಗಳು. ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಒಂದರಿಂದ ಎರಡು ವಾಕ್ಯಗಳು, ಒಂದರಿಂದ ಹತ್ತನೇ ವಾಕ್ಯದವರೆಗೂ ನಾವು ನೋಡುವುದಾದರೆ, ನಾನು ಮೊದಲು ಈ ಯೋರ್ದಾನ್ ನದಿಯನ್ನು ದಾಟಿದಾಗ ನನ್ನ ಹತ್ತಿರ ಕೋಲು ಮಾತ್ರವೇ ಇತ್ತು. ಈಗ ಎರಡು ಪಾಳೆಯಗಳಿಗೆ ಒಡೆಯನಾಗಿದ್ದೇನೆ. ಜೀವನದಲ್ಲಿ ಅಭಿವೃದ್ಧಿ ಹೊಂದಬೇಕೆಂದು ಆಸಕ್ತಿಯಿಂದ ಪ್ರಯಾಸಪಟ್ಟವನು ಯಾಕೋಬನು. ಎರಡರಷ್ಟು ಆಶೀರ್ವಾದಗಳನ್ನು ಯಾಕೋಬನು ಮೊದಲಿನಿಂದಲೂ ಬಯಸಿದ್ದನು. ಆ ಇಮ್ಮಡಿಯಾದ ಆಶೀರ್ವಾದ ಯಾವುದು? ಲೌಕಿಕವಾದ ಆಶೀರ್ವಾದ ಹಾಗೂ ಆತ್ಮಿಕ ಆಶೀರ್ವಾದ. ಆತನು ತಂದೆಯ ಆಶೀರ್ವಾದವನ್ನು ಹುಡುಕಿದನು, ಕರ್ತನ ಆಶೀರ್ವಾದವನ್ನು ಹುಡುಕಿದನು. ಇಂದು ಅನೇಕರು ಲೌಕಿಕವಾದ ಆಶೀರ್ವಾದವನ್ನು ಬಯಸಿ ಕರ್ತನನ್ನು ಮರೆತು ಬಿಡುವರು. ಲೋಕದ ಐಶ್ವರ್ಯದಲ್ಲಿ ಮುಳುಗಿ ನಿತ್ಯತ್ವದ ಆಶೀರ್ವಾದಗಳನ್ನು ಕಳೆದುಕೊಳ್ಳುವರು. ದೇವ ಮಕ್ಕಳೇ, ನಿಮಗೆ ಲೌಕಿಕವಾದ ಆಶೀರ್ವಾದಗಳು ಬೇಕು, ಆತ್ಮಿಕವಾದ ಆಶೀರ್ವಾದಗಳು ಬೇಕು. ನಾನು ಸದಾಕಾಲವೂ ಯೆಹೋವನ ಮಂದಿರದಲ್ಲಿ ವಾಸಿಸುವೆನು ಎಂದು ದಾವೀದನು ಹೇಳುತ್ತಾನೆ. ಕೀರ್ತನೆ ಇಪ್ಪತ್ತ್ಮೂರು ಆರು. ಇದರಲ್ಲಿ ಈ ಲೋಕದ ಆಶೀರ್ವಾದಗಳು ಅಡಗಿವೆ, ನಿತ್ಯತ್ವದ ಆಶೀರ್ವಾದಗಳು ಅಡಗಿವೆ. ಒಬ್ಬರು ಕರ್ತನಲ್ಲಿ ಪ್ರಾರ್ಥಿಸುವಾಗ, ದೇವರೇ, ನಾನು ಈ ಲೋಕದಲ್ಲಿ ಜೀವಿಸಿರುವಾಗ ಐಶ್ವರ್ಯವಂತನಂತೆ ಜೀವಿಸಬೇಕು, ಮರಣದ ನಂತರ ನಿತ್ಯತ್ವದಲ್ಲಿ ಲಾಜರನಂತೆ ಆದರಣೆ ಹೊಂದಬೇಕು ಎಂದು ಬೇಡಿದರಂತೆ. ಇದು ಎಷ್ಟು ಹಾಸ್ಯಾಸ್ಪದವಾಗಿದೆಯಲ್ಲವೇ? ಈ ಲೋಕದಲ್ಲಿ ಕರ್ತನಿಗೆ ವಿಧೇಯತೆಯಿಂದ ನಡೆಯುವವರು ಮಾತ್ರವೇ ನಿತ್ಯತ್ವದ ಆಶೀರ್ವಾದಗಳನ್ನು ಹೊಂದುವರು. ಯಾಕೋಬನು ಕರ್ತನ ಬಳಿ ಎಡೆಬಿಡದೆ ಹೋರಾಡಿ ಪ್ರಾರ್ಥಿಸಿ ಇಮ್ಮಡಿಯಾದ ಆಶೀರ್ವಾದವನ್ನು ಹೊಂದಿಕೊಂಡನು. ಇದು ಆತನ ಆಶೀರ್ವಾದದ ಹಿಂದೆ ಅಡಗಿರುವ ರಹಸ್ಯ.
ಯಾಕೋಬನು ತನ್ನ ಹೆಂಡತಿ, ಮಕ್ಕಳು, ಆಡು ಕುರಿಗಳನ್ನೆಲ್ಲ ಹೊಳೆಯ ದಂಡೆಯ ಮೇಲೆ ನಿಲ್ಲಿಸಿ ಕರ್ತನ ಪ್ರೀತಿಯನ್ನ ನೆನೆಸಿ ಕೃತಜ್ಞತೆಯಿಂದ, ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನ ನೆರವೇರಿಸಿದೀಯಲ್ಲ, ನಾನು ಅದಕ್ಕೆ ಕೇವಲ ಅಪಾತ್ರನಾಗಿದ್ದೇನೆ, ನಾನು ಎರಡು ಪಾಳೆಯಗಳಿಗೆ ಒಡೆಯನಾಗಿದ್ದೇನೆ ಎಂದು ಹೇಳಿದನು. ಆದಿಕಾಂಡ ಮೂವತ್ತೆರಡನೇ ಅಧ್ಯಾಯ ಹತ್ತನೇ ವಾಕ್ಯ ಹೇಳುವುದಾಗಿದೆ. ಅಷ್ಟೇ ಅಲ್ಲ, ದಾಹದಿಂದಲೂ ಬಯಕೆಯಿಂದಲೂ ದೃಢ ಮನಸ್ಸಿನಿಂದಲೂ ಕೂಡಿದವನಾಗಿ ನೀನು ನನ್ನನ್ನು ಆಶೀರ್ವದಿಸಿದ ಹೊರತು ನಿನ್ನನ್ನು ಬಿಡುವುದಿಲ್ಲ ಎಂದು ಹೋರಾಡಿ ಪ್ರಾರ್ಥಿಸಿದನು. ಆದಿಕಾಂಡ ಮೂವತ್ತೆರಡು ಇಪ್ಪತ್ತಾರರಲ್ಲಿ ಮಾತಾಡುವುದಾಗಿದೆ. ಆದ್ದರಿಂದ ಕರ್ತನು ಅವನನ್ನ ಇಸ್ರಾಯೇಲನನ್ನಾಗಿ ಮಾರ್ಪಡಿಸಿ ಆಶೀರ್ವದಿಸಿದನು. ನೀವು ಕರ್ತನ ಬಳಿಯಲ್ಲಿ ಹೋರಾಡಿ ಪ್ರಾರ್ಥಿಸಿ ಲೌಕಿಕವಾದ ಮತ್ತು ನಿತ್ಯತ್ವದ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ನೆನಪಿಗೆ, ಯೆಹೋವನೇ ಕರುಣಿಸು, ನಾನು ನಿನ್ನ ಕಿಂಕರನು, ನಿನ್ನ ದಾಸಿಯ ಮಗನು, ನಿನ್ನ ಸೇವಕನು ಆಗಿದ್ದೇನೆ. ಕೀರ್ತನೆ ನೂರ ಹದಿನಾರು ಹದಿನಾರರಲ್ಲಿ ಹೇಳುವುದಾಗಿದೆ. ಆಮೇನ್. Praise the Lord.